ಹಾಯ್ ವೀಕ್ಷಕರೇ, ಹೆಚ್ಚು ಪೂಜೆ ಮಾಡುವವರು ಹೆಚ್ಚು ಕಷ್ಟವನ್ನು ಏಕೆ ಎದುರಿಸುತ್ತಾರೆ? ಬಹಳ ಬಾರಿ ಹೀಗೆ ಕಂಡುಬರುತ್ತದೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ವ್ಯಕ್ತಿಯೇ ಅತಿ ಹೆಚ್ಚು ಕಷ್ಟದಲ್ಲಿ ತಲ್ಲೀನವಾಗಿರುತ್ತಾನೆ. ಆದರೆ ಒಂದು ನಾಸ್ತಿಕ ವ್ಯಕ್ತಿ ಯಾವುದೇ ದೇವರನ್ನು ನಂಬುವುದಿಲ್ಲ, ಪೂಜೆ ಮಾಡುವುದಿಲ್ಲ, ಯಾರು ದೇವಾಲಯಗಳಿಗೆ ಹೋಗುವುದಿಲ್ಲ, ಅವರು ಅತ್ಯಂತ ಸಂತೋಷವಾಗಿ ಇರುವುದನ್ನು ನಾವು ನೋಡುತ್ತೇವೆ. ಇವುಗಳನ್ನು ನೋಡಿದಾಗ ಕೆಲವೊಮ್ಮೆ ದೇವರೇ ತಪ್ಪು ಎನ್ನಿಸಬಹುದು, ದೇವರ ನ್ಯಾಯವೇ ತಪ್ಪು ಎನ್ನಿಸಬಹುದು. ಇದು ಯಾವುದೇ ಕಥೆಯಲ್ಲ, ಇದು ಪ್ರತಿಯೊಬ್ಬರಿಗೂ ಅನುಭವವಾಗುವ ವಿಷಯ. ವೀಕ್ಷಕರೇ, ನಾವು ಇದರ ಹಿಂದಿರುವ ಕಾರಣವನ್ನು ವಿವರಿಸಲು ಬಯಸುತ್ತಿದ್ದೇನೆ. ಇದರ ಉತ್ತರವನ್ನು ದೇವರಾದ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ವಿವರಣೆ ನೀಡಿದ್ದಾರೆ. ಇನ್ನು ಹೆಚ್ಚಾಗಿ ಪೂಜೆ ಮಾಡುವ ಜನರು ಯಾಕೆ ಕಷ್ಟದಲ್ಲಿ ಹಾಗೂ ಕಂಗೆಟ್ಟವರಾಗಿರುತ್ತಾರೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ದ್ವಾಪರ ಯುಗದ ಸಮಯದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನ ಅವರ ಸಂಭಾಷಣೆಯಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಕೇಳಿದನು, ಹೇ ಮಾಧವ, ಹೆಚ್ಚು ಪೂಜೆ ಮಾಡುವ ಜನರು ಹೆಚ್ಚಾಗಿ ಕಷ್ಟದಲ್ಲಿ ಇದ್ದಾರೆ, ಇದರ ಹಿಂದಿನ ಕಾರಣವೇನು? ಅರ್ಜುನ, ಯಾರು ದೇವರನ್ನು ಪೂಜಿಸುತ್ತಿಲ್ಲ, ದೇವರ ಹೆಸರನ್ನು ಉಚ್ಚರಿಸುತ್ತಿಲ್ಲ, ದೇವರನ್ನು ನೆನೆಯುವುದಿಲ್ಲ ಮತ್ತು ಯಾವಾಗಲೂ ತಪ್ಪು ಕೆಲಸಗಳಲ್ಲಿ ತೊಡಗಿರುತ್ತಾರೆ, ಅವರನ್ನು ನಾನು ಸಂತೋಷವಾಗಿರುವುದನ್ನು ನೋಡಿದ್ದೇನೆ. ಇದರ ಹಿಂದಿನ ರಹಸ್ಯವನ್ನು ನನಗೆ ವಿವರಿಸಿ. ಆಮೇಲೆ ದೇವರಾದ ಶ್ರೀಕೃಷ್ಣ ಅರ್ಜುನನಿಗೆ ಒಂದು ಚಿಕ್ಕ ಕಥೆಯ ಮೂಲಕ ಉತ್ತರ ನೀಡಿದರು. ಆ ಚಿಕ್ಕ ಕಥೆಯನ್ನು ವೀಕ್ಷಕರೇ ನೋಡೋಣ. ಒಬ್ಬ ಗುರುವಿಗೆ ಇಬ್ಬರು ಶಿಷ್ಯರಿದ್ದರು. ಇಬ್ಬರು ವಿದ್ವಾಂಸರು. ಇಬ್ಬರಲ್ಲಿ ವ್ಯತ್ಯಾಸ ಏನೆಂದರೆ, ಒಬ್ಬರು ದೇವರನ್ನು ನಂಬುತ್ತಿದ್ದರು, ಇನ್ನೊಬ್ಬರು ದೇವರನ್ನು ನಂಬದ ನಾಸ್ತಿಕನಾಗಿದ್ದನು. ಇಬ್ಬರೂ ವ್ಯಕ್ತಿಗಳು ತಮ್ಮ ಜೀವನವನ್ನು ವಿಭಿನ್ನ ರೀತಿಯಲ್ಲಿ ನಡೆಸುತ್ತಿದ್ದರು. ಒಬ್ಬರು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಮತ್ತೊಬ್ಬರು ಅದರಿಂದ ದೂರವಿದ್ದರು. ಒಬ್ಬನು ದೇವರ ಕತೆ ಇರುವ ಎಲ್ಲ ಕಡೆ ಹೋಗುತ್ತಾನೆ, ಪೂಜಾ ಚಟುವಟಿಕೆಗಳಲ್ಲಿ ತೊಡಗುತ್ತಾನೆ. ಇನ್ನೊಬ್ಬ ಶಿಷ್ಯ ಈ ಎಲ್ಲ ಚಟುವಟಿಕೆಗಳಿಂದ ದೂರವಿರುತ್ತಾನೆ. ಆ ಶಿಷ್ಯ ಬೇರೆ ಬೇರೆ ದುಷ್ಟ ಕೃತ್ಯಗಳಲ್ಲಿ ತೊಡಗುತ್ತಾನೆ. ಒಂದು ದಿನ ಆ ಶಿಷ್ಯನನ್ನು ಕುರಿತು ಅಹಮತದಿಂದ ಮಾತನಾಡುತ್ತಾ ನಡೆದುಕೊಂಡು ಮನೆಯ ಕಡೆಗೆ ಹೋಗುತ್ತಿದ್ದರು. ಆಮೇಲೆ ಅವನಿಗೆ ಒಂದು ತುಂಬಿದ ಹಣದ ಚೀಲ ಸಿಗುತ್ತದೆ. ಅವನಿಗೆ ಸಂತೋಷದ ಮಿತಿ ಮೀರಿತು. ಅವನು ತುಂಬ ಉತ್ಸಾಹದಿಂದ ಯಾರಿಗೋ ಅಹಂಕಾರದಿಂದ ಹೇಳುತ್ತಾನೆ, ನಾನು ಇವತ್ತು ತುಂಬಿದ ಚೀಲವನ್ನು ಪಡೆದಿದ್ದೇನೆ, ನನ್ನ ಜೀವನ ಯಶಸ್ವಿಯಾಗಿದೆ. ಈ ಸಮಯದಲ್ಲಿ ಮತ್ತೊಬ್ಬ ಶಿಷ್ಯನು ಭಜನೆ ಮಾಡುತ್ತಾ ಮನೆಗೆ ಹೋಗುತ್ತಿದ್ದನು.
ಆಕಸ್ಮಿಕವಾಗಿ ಅವನ ಕಾಲಿಗೆ ಒಂದು ದೊಡ್ಡ ಮುಳ್ಳು ಚುಚ್ಚಿಕೊಳ್ಳುತ್ತದೆ. ರಕ್ತ ಬರುವುದಕ್ಕೆ ಪ್ರಾರಂಭವಾಗುತ್ತದೆ. ಅವನು ತಕ್ಷಣವೇ ಆ ಶಿಷ್ಯನು ಅಲ್ಲಿಗೆ ಬರುತ್ತಾನೆ. ನೀನು ದೇವರನ್ನೇ ಆರಾಧಿಸುತ್ತೀಯಲ್ಲ, ನೀನು ದೇವರನ್ನೇ ನೆನೆಸುತ್ತೀಯಲ್ಲ, ಏನು ಕೊಟ್ಟಿದ್ದಾನೆ ನಿನ್ನ ದೇವರು ನಿನಗೆ? ನನ್ನನ್ನು ನೋಡು, ನಾನು ದೇವರನ್ನು ಪೂಜಿಸುವುದಿಲ್ಲ, ನಾನು ಎಂದಿಗೂ ದೇವರ ಸನ್ನಿಧಿಗೆ ಹೋಗಿಲ್ಲ, ನನ್ನ ಮನೆಯಲ್ಲಿ ದೇವರ ಮಂಟಪವಿಲ್ಲ, ಎಂದೂ ಸತ್ಯನಾರಾಯಣ ಪೂಜೆ ಮಾಡಲಿಲ್ಲ. ಆದರೂ ನೋಡಿದೆಯಾ ಎಷ್ಟು ಸಂತೋಷವಾಗಿದೆ ನನ್ನ ಜೀವನ? ಆ ಒಳ್ಳೆಯ ಶಿಷ್ಯನು ಅವನ ಮಾತುಗಳನ್ನು ಆಲಿಸುವಾಗ ಅವನು ಮನಸ್ಸಿನಲ್ಲಿಯೇ ಯೋಚಿಸುತ್ತಾ ಹೇಳುತ್ತಾನೆ, ಇದು ನಿಜವಾಗಿಯೂ ಸತ್ಯ. ನಾನು ಎಷ್ಟು ಪೂಜೆ ಮಾಡುತ್ತೇನೆ ಮತ್ತು ಅವನು ಏನೂ ಮಾಡುತ್ತಿಲ್ಲ. ಹೀಗಿರುವಾಗ ಅವನು ಎಷ್ಟು ಸಂತೋಷವಾಗಿದ್ದಾನೆ ಎಂದು ಯೋಚಿಸಿಕೊಂಡು ತನ್ನ ಗುರುಗಳ ಬಳಿಗೆ ಹೋಗುತ್ತಾನೆ ಮತ್ತು ಪ್ರಶ್ನೆಗಳನ್ನು ಕೇಳುತ್ತಾನೆ. ಗುರುಗಳು ನಗುತ್ತಾ ಹೇಳಿದರು, ದೇವರು ಏನು ಮಾಡುತ್ತಾನೆ? ಅದು ಎಲ್ಲವೂ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಅವರಾಗಿಯೇ ಫಲ ಕೊಡುವರು. ನೀನು ಕೇಳಿದ ಪ್ರಶ್ನೆಗೆ ಉತ್ತರ ತಿಳಿದಿಲ್ಲವೇ? ದೇವರು ನಿನ್ನ ಕಾಲಿಗೆ ಮಾತ್ರ ಮುಳ್ಳು ತುಳಿಸಿದ್ದಾನೆ, ಆದರೆ ಅವನಿಗೆ ಹಣದಿಂದ ತುಂಬಿದ ಚೀಲವನ್ನು ಕೊಟ್ಟಿದ್ದಾನೆ. ಕೇಳು, ನೀನು ಹಿಂದಿನ ಜನ್ಮದಲ್ಲಿ ತುಂಬಾ ಪಾಪ ಮಾಡಿದವನಾಗಿದ್ದೆ. ಅದಕ್ಕಾಗಿ ನಿನಗೆ ಇಂದೇ ಸಾವು ಸಂಭವಿಸಬೇಕಾಗಿತ್ತು. ಆದರೆ ನೀನು ದೇವರ ಸನ್ನಿಧಿಗೆ ಹೋಗಿದೆ, ದೇವರ ಪೂಜೆ ಮಾಡಿದ್ದೆ. ಆದ್ದರಿಂದ ನಿನ್ನ ಪೂಜಾ ಫಲ ಮತ್ತು ಪುಣ್ಯ, ನಿನ್ನ ಪಾಪ, ನಿನ್ನ ಸಾವು ಕೇವಲ ಒಂದು ಮುಳ್ಳು ತುಳಿಸಿದಂತೆ ಆಯಿತು. ನಿನ್ನ ಸ್ನೇಹಿತನ ವಿಷಯಕ್ಕೆ ಬಂದಾಗ ಹಿಂದಿನ ಜನ್ಮದಲ್ಲಿ ಅವನು ಒಬ್ಬ ಸಂತ ಮಹಾತ್ಮನಾಗಿದ್ದನು. ಆದ್ದರಿಂದ ಅವನ ಹಿಂದಿನ ತಲೆ ಬದಲಾಗಬೇಕಾಗಿತ್ತು. ಕೋಟಿ ಕೋಟಿ ಹಣದ ಮಾಲೀಕರಾಗಬೇಕಾದಾಗ ಈ ಜನ್ಮದಲ್ಲಿ ಅವನು ಯಾವುದೇ ಒಳ್ಳೆಯ ಕೆಲಸ ಮಾಡಿಲ್ಲ. ಆದ್ದರಿಂದ ಹಿಂದಿನ ಜನ್ಮದ ಫಲದ ಪ್ರಕಾರ ಅವನಿಗೆ ಕೋಟಿ ಕೋಟಿ ಹಣದ ಬದಲಿಗೆ ಸಣ್ಣ ಮೊತ್ತದ ಹಣ ಸಿಕ್ಕಿತು. ದೇವರನ್ನು ತಪ್ಪು ಎಂದು ಹೇಳುವುದನ್ನು ನಿಲ್ಲಿಸಿ. ಪ್ರಸ್ತುತ ಸಮಯದ ಉಪಯೋಗವನ್ನು ಮಾಡಿ. ಭವಿಷ್ಯ ಸ್ವತಃ ಉತ್ತಮಗೊಳ್ಳುತ್ತದೆ. ಈ ರೀತಿಯಾಗಿ ಅವನ ಕಣ್ಣುಗಳು ತೆರೆದವು ಮತ್ತು ಪೂಜೆ ಚಟುವಟಿಕೆಗಳಲ್ಲಿ ತೊಡಗಿದನು. ಹೀಗಾಗಿ ವೀಕ್ಷಕರೇ, ದೇವರು ಯಾವಾಗಲೂ ನಿಮಗಾಗಿ ಒಂದು ಯೋಚನೆಯನ್ನು ಹೊಂದಿದ್ದಾನೆ. ನೀವು ಯಾವಾಗಲೂ ತಾಳ್ಮೆಯಿಂದ ಇರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ಇಂಥದ್ದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ.